ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ನನ್ನ ಮಗಳು ಇವತ್ತು ಅವ್ರ ಅಪ್ಪ ಹತ್ರ ಸೈಕಲ್ ಕಲಿಸ್ಕೊಳ್ತಾ ಇರೋದನ್ನು ನೋಡಿದರೆ ನಾನು ಸಣ್ಣಿರುವಾಗ ನಮ್ಮ ಪಪ್ಪ ನಮ್ಮ ಅಕ್ಕಗೆ ಸೈಕಲ್ ಕಲಿಸ್ತಿರೋದೇ ನೆನಪಾಗ್ತಿತ್ತು. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆನೇ ಹೋಗಿ ಎಲ್ಲ ವೆಜಿಟೇಬಲ್ಸ್ ತಂದುಕೊಟ್ರು. ಅದಾದಮೇಲೆ ಇವತ್ತು ನಾಟಿ ಕೋಳಿ ತಿನ್ನೋಣ ಅನ್ನಿಸ್ತಾ ಇತ್ತು ಅಂತೇಳಿ ಅಪ್ಪ ಮಗಳು ಇಬ್ಬರು ಸೇರಿ ನಾಟಿ ಕೋಳಿ ತರಕ್ಕೆ ಹೋದರು. ನನ್ನ ಮಗಳಂತೂ ಫುಲ್ ಖುಷಿಯಲ್ಲಿ ಕೋಳಿನ ಹಿಡ್ಕೊಂಡು ಚೆನ್ನಾಗಿ ವಿಡಿಯೋ ಮಾಡಿಕೊಂಡು ಒಂದು ನಾಲ್ಕು ಫೋಟೋಸ್ನೆಲ್ಲ ತೆಗೆಸ್ಕೊಂಡು ಮನೆಗೆ ಬಂದಳು. ಅದಾದಮೇಲೆ ನಮ್ಮ ಮನೇಲಿರೋ ಹ್ಯಾಪಿ ಚಿಕನನ್ನು ನೋಡಿ ಅವ್ನು ಫುಲ್ ಹ್ಯಾಪಿ ಆಗಿಬಿಟ್ಟ. ಯಾಕಂದರೆ ಅವನಿಗೆ ಒಳ್ಳೆ ಮೀಲ್ ಸಿಗುತ್ತಲ್ವ ಇವತ್ತು. ಅದರಿಂದ ಅಮ್ಮ ಚಿಕನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿಕೊಟ್ರು. ಮೊಟ್ಟೆ ಕೋಳಿ ಆಗಿದ್ರಿಂದ ಅದರಲ್ಲಿ ಮೊಟ್ಟೆ ಬೇರೆ ಸಿಕ್ತು. ಸೊ ನಾನು ಮಸಾಲೆ ಎಲ್ಲ ರೆಡಿ ಮಾಡಿದೆ, ಬೇಗ ಬೇಗ ಕರಿ ಮಾಡೋಣ ಅಂತ ಹೇಳಿ. ನೋಡ್ಬೋದು,
ನಾಟಿ ಕೋಳಿ ಸಾರು ಮಾಡ್ತಾ ಇರಿ, ತಿಂತಾ ಇರಿ, ಮಜಾ ಮಾಡ್ತಾ ಇರಿ.
ಒಂದೊಳ್ಳೆ ಸಾರೇ ರೆಡಿಯಾಗೋಯ್ತು. ಸೊ ಚೆನ್ನಾಗಿ ಸಾರಾದಮೇಲೆ ಎಲ್ಲರೂ ಹಾಕ್ಕೊಂಡು ಮಸ್ತ್ ಮಜಾ ಮಾಡಿ ಊಟ ಮಾಡಿದ್ವಿ. ಬೇಡಿದ್ದನ್ನೆಲ್ಲ ಕೊಡುವವನು ದೇವರಾದರೆ, ಬೇಡದೆ ಬಯಸಿದ್ದನ್ನೆಲ್ಲ ನೀಡುವ ಅಪ್ಪ ಅವನಿಗಿಂತ ಮಿಗಿಲಾದವನು. ಏನಂತೀರಾ?
ನಾಳೆ ಮತ್ತೆ ಸಿಗೋಣ, ಬಾಯ್.